ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣ ನೋಡ್ತಾ ಇದ್ವಿ. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣ ನೋಡ್ತಾ ಇದ್ವಿ. ಹರಿ ಒಂದು ಭಾಷಣ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಒಂದು ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಿ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹರಿ ಒಂದು ಭಾಷಣವನ್ನು ನೋಡ್ತಾ ಕೇಳ್ತಾ ಯಾವ ರೀತಿ ಕಲಿತಾ ಹೋಗ್ಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಬನ್ನಿ. ಈ ಒಂದು ಭಾಷಣ ಕಲಿಯೋ ಒಂದು ಸೂಚನೆ ಏನಂತೀರಾ, ಈ ಒಂದು ಭಾಷಣವನ್ನ ಮೊದಲು ಒಂದು ಪುಟದಲ್ಲಿ ಬರ್ಕೋರಿ, ಓಕೆನಾ? ಒಂದು ಪುಟದಲ್ಲಿ ಬರ್ಕೊಂಡ ನಂತರ ಏನ್ ಮಾಡ್ತೀರಾ ಅಂದ್ರೆ ನಿಧಾನಕ್ಕೆ ಓದ್ಲಿಕ್ಕೆ ಪ್ರಯತ್ನ ಪಡಿ, ಎಲ್ಲಿ ತಪ್ಪು ಇಲ್ದ ಹಾಗೆ. ನಿಮಗೆ ಗೊತ್ತಾಗಲ್ದ್ರೆ ನನ್ನ ಒಂದು ವಿಡಿಯೋದ ಧ್ವನಿ ಕೇಳ್ತಾ ನೀವು ಕಲಿತಾ ಹೋಗಿ. ಕಲಿತ ನಂತರ ಏನ್ ಮಾಡ್ತೀರಾ ಅಂದ್ರೆ ಚೆನ್ನಾಗಿ ಕಂಠಸ್ಥ ಹಾಕಿ. ಚೆನ್ನಾಗಿ ಕಂಠಸ್ಥ ಹಾಕಿದ ನಂತರ ಏನ್ ಮಾಡ್ತೀರಾ, ನೀವು ಇನ್ನೊಬ್ರಿಗೆ ಒಪ್ಪಿಸುವಾಗ ಅಥವಾ ನೀವು ಕನ್ನಡಿಯ ಮುಂದೆ ನಿಂತ್ಕೊಂಡು ಆವಾಭಾವ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಏ ರೀತಿಯ ಧ್ವನಿ ಮೂಲಕ ನೀವು ಭಾಷಣವನ್ನು ಹೇಳ್ತಾ ಹೋಗಿ. ಆಗೇನಾಗುತ್ತೆ ಅಂದ್ರೆ ನಿಮ್ಮ ಭಾಷಣ ಕೇಳೋರಿಗೆ ಅದ್ಭುತವಾಗಿರುತ್ತೆ. Okay, right. ಹಾಗಾದ್ರೆ ಈ ಒಂದು ಭಾಷಣವನ್ನ ಕೇಳ್ತಾ ಹೋಗೋಣ. ಹಾಗೆ ಹೇಳ್ತಾ ಹೋಗ್ತೇನೆ ನೋಡಿ. ಗೌರವಾನ್ವಿತ ಗಣ್ಯರೇ, ಪ್ರಿಯ ಪ್ರಾಂಶುಪಾಲರೇ, ಶಿಕ್ಷಕರೇ ಮತ್ತು ಸ್ನೇಹಿತರೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯ ಅಥವಾ ಶುಭಾಶಯಗಳಂತಾರು ತಿಳಿಸಿ, ಓಕೆನಾ? ಮತ್ತು ನೋಡಿ, ಗೌರವಾನ್ವಿತ ಗಣ್ಯರೇ, ಪ್ರಿಯ ಪ್ರಾಂಶುಪಾಲರೇ, ಶಿಕ್ಷಕರೇ ಮತ್ತು ಸ್ನೇಹಿತರೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು August 15. ಇಂದು August 15 ನಮ್ಮ ದೇಶದ ಪವಿತ್ರ ದಿನ. ನಮ್ಮ ದೇಶದ ಪವಿತ್ರ ದಿನ. ನಾವು ಸ್ವತಂತ್ರ ಭಾರತದ 79ನೇ ವರ್ಷವನ್ನು ಆಚರಿಸುತ್ತಿದ್ದೇವೆ. ಓಕೆ, ಆ ನಂತರ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರರಿಗೆ ನಮನ ಸಲ್ಲಿಸುವ ದಿನ. ನಮನ ಸಲ್ಲಿಸುವ ದಿನ.
ಗಾಂಧೀಜಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಇತರರ ಹೋರಾಟಗಾರರ ತ್ಯಾಗ ಅಮೂಲ್ಯ. ಮತ್ತು ನೋಡಿ, ಗೌರವಾನ್ವಿತ ಗಣ್ಯರೇ, ಪ್ರಿಯ ಪ್ರಾಂಶುಪಾಲರೇ, ಶಿಕ್ಷಕರೇ ಮತ್ತು ಸ್ನೇಹಿತರೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯ. ಇಂದು August 15 ನಮ್ಮ ದೇಶದ ಪವಿತ್ರ ದಿನ. ನಾವು ಸ್ವತಂತ್ರ ಭಾರತದ 79ನೇ ವರ್ಷವನ್ನು ಆಚರಿಸುತ್ತಿದ್ದೇವೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರರಿಗೆ ನಮನ ಸಲ್ಲಿಸುವ ದಿನ. ಗಾಂಧೀಜಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಇತರ ಹೋರಾಟಗಾರರ ತ್ಯಾಗ ಅಮೂಲ್ಯ. ಕರ್ನಾಟಕ ವೀರ ಸ್ವಾತಂತ್ರ್ಯ ಹೋರಾಟಗಾರರಾದ ಕಿತ್ತೂರು ರಾಣಿ ಚೆನ್ನಮ್ಮ, ಕರ್ನಾಟಕ ವೀರ ಸ್ವಾತಂತ್ರ್ಯ ಹೋರಾಟಗಾರರಾದ ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮ ಧೈರ್ಯದ ಸಂಕೇತ, ನಮ್ಮ ಧೈರ್ಯದ ಸಂಕೇತ. ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಶಸ್ತ್ರ ಹಿಡಿದ. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಶಸ್ತ್ರ ಹಿಡಿದ, ಶಸ್ತ್ರ ಹಿಡಿದ. ಕರ್ನಾಟಕದ ಕ್ರಾಂತಿಕಾರಿಗಳಾದ NS Hardikar, NS Hardikar, Mailara Mahadevappa, Mailara Mahadevappa ಅವರ ತ್ಯಾಗ ಅನನ್ಯ, ಅವರ ತ್ಯಾಗ ಅನನ್ಯ. ಅವರ ಕನಸು, ಅವರ ಕನಸು ಇಂದಿಗೂ ನಮಗೆ ಸ್ಫೂರ್ತಿ. ಮತ್ತೊಂದು, ಕರ್ನಾಟಕ ವೀರ ಸ್ವಾತಂತ್ರ್ಯ ಹೋರಾಟಗಾರರಾದ ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮ ಧೈರ್ಯದ ಸಂಕೇತ. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಶಸ್ತ್ರ ಹಿಡಿದ. ಕರ್ನಾಟಕದ ಕ್ರಾಂತಿಕಾರಿಗಳಾದ NS Hardikar, Mailara Mahadevappa ಅವರ ತ್ಯಾಗ ಅನನ್ಯ. ಅವರ ಕನಸು ಇಂದಿಗೂ ನಮಗೆ ಸ್ಫೂರ್ತಿ. ನಾವು ಅವರ ಕನಸನ್ನು ಜೀವಂತವಾಗಿಸೋಣ ಅಥವಾ ಜೀವಂತವಾಗಿಡೋಣ ಅಂತಲೂ ಹೇಳ್ಬೋದು. ಓಕೆನಾ? ಜೀವಂತವಾಗಿಡೋಣ. ಶಿಕ್ಷಣ, ಸಮಾನತೆ, ಸೌಹಾರ್ದವನ್ನು ಬೆಳೆಸೋಣ, ಸೌಹಾರ್ದವನ್ನು ಬೆಳೆಸೋಣ ಎಂದು ತಿಳಿಸಿ ಎಂದು ತಿಳಿಸಿ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತಾಂಬೆ. ಮತ್ತೊಮ್ಮೆ ನೋಡಿ, ಅವರ ಕನಸು ಇಂದಿಗೂ ನಮಗೆ ಸ್ಫೂರ್ತಿ. ನಾವು ಅವರ ಕನಸನ್ನು ಜೀವಂತವಾಗಿಡೋಣ. ಶಿಕ್ಷಣ, ಸಮಾನತೆ, ಸೌಹಾರ್ದವನ್ನು ಬೆಳೆಸೋಣ ಎಂದು ತಿಳಿಸಿ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತಾಂಬೆ ಅಥವಾ ಜೈ ಭಾರತ ಆದ್ರೂ ಹೇಳಿ. Okay, right. ಹಾಗಾದ್ರೆ ಈ ಒಂದು ಭಾಷಣ ಅಂತ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿದ್ರೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching.